ಜಾಸ್ತಿ ಮಾತಾಡೋದ್ ಬೇಡ ಅವ್ರದ್ದು.
ಎಲ್ಲ ಗ್ರಾಮ ಪಂಚಾಯತಿ ಎಲ್ಲ ಸೇರೋದು ಪಿ ಡಿ ಒಗೆ.
ಗರುಡನ್ ನೋಡಿದಾಗ ರಾಕಿ ಕನ್ಫರ್ಮ್ ಆಯ್ತು, here is a man who comes from that powerful place.
ಅಲ್ಲ ಸರ್, ಇಲ್ಲಿ ಕೇಳಿ, ನೀವು ಹೊಸದಾಗಿ ಪಿ ಡಿ ಒ ಆಗಿದ್ದೀರ ತಾನೆ? ಗ್ರಾಮ ಪಂಚಾಯತಿಲಿ ಸ್ಕೂಲ್ ಬರುತ್ತೆ ಅಂದಾಗ ಈ ಸ್ಕೂಲಲ್ಲಿ ಏನು ಫೆಸಿಲಿಟೀಸ್ ಇದೆ, ಏನಿಲ್ಲ ಅನ್ನೋದು ಬ- ಬಂದು ಒಂದ್ಸಲ ಆದ್ರೂ ಚೆಕ್ ಮಾಡಿದ್ದೀರಾ?
ಸಾವಿರ ಜನ ಧೈರ್ಯ
ಮಾಡಿದ್ದೀರಾ ನೀವು?
ಯಾವ್ದೇನು?
ಪ್ರಪಂಚನೇ ಗೆಲ್ಬೋದು. ಹೋಗೋ, ಒಬ್ನೇ ಹೋಗು.
ಬಂದ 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 ಬಂದ. ಇದಿನ್ನೂ ಮೊದಲ ಅಧ್ಯಾಯ. ಕಥೆ ಇವಾಗ ಶುರುವಾಗ್ತಿದೆ.
ಈ ಕಾರ್ಡುಗಳನ್ನು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಮಾಡಿರೋದು. ಇದು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಸೇರ್ಕೊಂಡು ಮಾಡಿರೋದು. ಇದು ಏನಿದೆಯಾ ಈ ಕಾರ್ಡ್ಗಳು ಶಿಕ್ಷಕರು ಮಾಡಿರೋದು, ಮಕ್ಕಳು ಮಾಡಿರೋದು.
ಮಕ್ಕಳು ಮಾಡಿರೋದು.
ಈ ಮಧ್ಯೆ ಇದಾವಲ್ವಾ, ಇವನ್ನೆಲ್ಲ ಈ ಕ್ರಾಫ್ಟ್ ವರ್ಕ್ ಅಂತ ಮಾಡ್ತೀವಿ ನಾವು.
ಹಾಂ ಓಕೆ.
ಮಕ್ಕಳಿಂದ ಈ ಒಂದು ಕಾರ್ಡುಗಳನ್ನು ಮಾಡಿಸಿರೋದು ಇದು ಮಧ್ಯೆ ಇರೋದು. ಆಯಾಯ ಹಂತಕ್ಕೆ ಬಂದಾಗ ಮಾತ್ರ ಆ ಕಾರ್ಡುಗಳನ್ನು ನಾವು ಮಕ್ಕಳಿಂದ ಮಾಡಿಸ್ತೀವಿ. ಒಂದೇ ಸಲ ನಾವು ಮಾಡೋಕ್ಕಲ್ಲ, ಟೀಚರ್ಸ್ ಮಾಡಕ್ಬೋದು. ಬಟ್ ಇವು ಏನಿದಾವ ಆ ಮಕ್ಕಳಿಂದನೇ ಮಾಡ್ಸೋದು ನಾವು.
ಡ್ರಾಯಿಂಗ್ಸ್ ಎಲ್ಲ ಮಕ್ಕಳೇ
ಆ, ಮಕ್ಕಳೇ ಮಾಡಿರೋದು ಅವನ್ನೆಲ್ಲ.
ಇದೆಲ್ಲ ಮಕ್ಕಳು.
ಆಮೇಲೆ ವಿತ್ ನೇಮ್ಸ್ ಕೂಡ ಇರುತ್ತೆ ಅದರೊಳಗೆ, ಯಾವ ಮಕ್ಕಳು ಮಾಡಿರೋದು ಅಂತಂದು ಅದರಲ್ಲಿ ಹೆಸರು ಕೂಡ ನಾವು ಬರ್ದಿರ್ತೀವಿ.
ಓಕೆ. ಇಲ್ಲಿ ಧನ್ಯ ಅನ್ನೋದಿದೆ.
ಇಲ್ಲಿ ನಲಿಕಲಿ ಅಂತಂದು ನಮ್ಮ ಗೌರ್ಮೆಂಟ್ ಸರ್ಕಾರ ಏನು ಮಾಡುತ್ತೆ, ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡುತ್ತೆ, ನಲಿಕಲಿ ಅನ್ನೋದು ಕಾನ್ಸೆಪ್ಟನ್ನು ತಂದಿದೆ. ಇದರಲ್ಲಿ ಪ್ರತಿಯೊಂದು ಮಗುನೂ ಕೂಡ ನಾವು ಅಬ್ಸರ್ವ್ ಮಾಡ್ತೀವಿ. ಪ್ರತಿಯೊಂದು ಮಗುಗೂ ಕಲಿಕೆಯಲ್ಲಿ ಒತ್ತನ್ನು ಕೊಡ್ತೀವಿ. ನನಗೆ ಈ ಒಂದು ನಲಿಕಲಿ ಮೆಥಡ್ ನನಗೆ ತುಂಬ ಇಷ್ಟ. ಅಂದರೆ ತುಂಬ ಚಟುವಟಿಕೆಯಿಂದ ಮಕ್ಕಳು ಭಾಗವಹಿಸ್ತಾರೆ, ತುಂಬ ಆಸಕ್ತಿಯಿಂದ ಭಾಗವಹಿಸ್ತಾರೆ. ನನಗೂ ಕೂಡ ಅಷ್ಟೇ, ಈ ಮಕ್ಳಿಗೆ ಕಲಿಸ್ಬೇಕಂದ್ರೆ ಭಾಳ ಆಸೆ. ಕನ್ನಡ ಹೇಳ್ತೀರಾ, ಇಂಗ್ಲೀಷ್ ಹೇಳ್ತೀರಾ? ಇಂಗ್ಲೀಷ್ ಹೇಳ್ತೀರಾ?
ಇಂಗ್ಲೀಷಲ್ಲಿ ಹೇಳ್ತೀರಾ? ಕನ್ನಡ ಫಸ್ಟು, ಫಸ್ಟ್ ಕನ್ನಡದಲ್ಲಿ ಹೇಳಿ, ಆಮೇಲೆ ಸೆಕೆಂಡ್ ಇಂಗ್ಲೀಷು.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ.
ಒಂದು ದಿನ ಪೆದನ ಹೆಂಡತಿ ಲಾಡು ಮಾಡಿದ್ಲು, ಲಾಡು ಮಾಡಿದ್ಲು, ಯಾರು ನೋಡಬಾರದೆಂದು ಡಬ್ಬೆ ಮುಚ್ಚಿದ್ಲು, ಡಬ್ಬೆ ಮುಚ್ಚಿದ್ಲು. ಎಲ್ಲಿಂದ ಬಂದ ಪೆದ್ದ, ಎಲ್ಲಿಂದ ಬಂದ ಪೆದ್ದ, ಬೊಗ್ಗಿ ನೋಡಿದ, ಬೊಗ್ಗಿ ನೋಡಿದ. ಚೆಂಡು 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 ಎಂದು ಆಟ ಆಡಿದ, ಆಟ ಆಡಿದ. ಒಂದು ದಿನ ಪೆದನ ಹೆಂಡತಿ ಕೊಡಬಳೆ ಮಾಡಿದ್ಲು, ಕೊಡಬಳೆ ಮಾಡಿದ್ಲು. ಎಲ್ಲಿಂದ ಬಂದ ಪೆದ್ದ, ಎಲ್ಲಿಂದ ಬಂದ ಪೆದ್ದ, ಬೊಗ್ಗಿ ನೋಡಿದ, ಬೊಗ್ಗಿ ನೋಡಿದ. ಬಳೆ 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 ಎಂದು ಆಟ ಆಡಿದ, ಆಟ ಆಡಿದ. This is the way I clap my hands. I clap my hands. Clap, clap, clap. This is the way I tap my feet. I tap my feet. Tap, tap, tap. My head. Shake, shake, shake.
Sir, ಇದು ಸ್ಕೂಲ್ ಬಿಲ್ಡಿಂಗ್ ಮೇಲೆ ನೀರು ಹಂಗೆ ನಿಂತೋಗಿದೆ.
ಅವ್ರ ಮೇಷ್ಟ್ರು ಏನ್ ಮಾಡ್ತಾರೆ ಮತ್ತೆ ಅವ್ರು?
ಅವ್ರೇನ್ ಮಾಡ್ತಾರೆ ಅಂದ್ರೆ ಬಿಲ್ಡಿಂಗ್ ಹೆಂಗ್ ಕಟ್ಸಿದೀರಾ ಮತ್ತೆ ಹಂಗಾದ್ರೆ ನೀವು ನೀರು ಕೆಳಗೆ ಇಳಿಯೋ ತ- ಅಲ್ಲ ಸರ್, ನೀವು ಇನ್ನೊಬ್ರಿಗೆ ಕೊಟ್ಟಿದ್ದೀರಾ ಅಂದ್ರೆ ಕಟ್ಸೋ ತರ ನೀರ್ ಕೆಳಗೆ ಇಳಿಯೋ ತರ ಮಾಡಿಸ್ಬೇಕು ಅದನ್ನ.
ನಾನ್ ಬಂದಿರೋದು ಎಂಟು ಹತ್ತು ತಿಂಗಳ. ಅದು ಬಿಲ್ಡಿಂಗ್ ಆಗಿ ಯಾವಾಗ?
ಅಲ್ಲ ಸರ್, ಎಂಟತ್ತು ತಿಂಗಳು ಅಂತ ಹೇಳಿದ್ರೆ ಹಿಂದೆ ಮಾಡಿರೋ ಕೆಲಸ ಏನು ನೋಡಿದಾರ ಅಧಿಕಾರನೇ ಇಲ್ವಾ ನಿಮ್ಗೆ? ಹಂಗಾದ್ರೆ ನೀವು ಎಂಟತ್ತು ತಿಂಗ್ ಓ ನಿಮ್
ಆಫೀಸ ಬೇರೆ, ನಮ್ಮ ಆಫೀಸೇ ಬೇರೆ.
ಅದೇ ಹೆಂಗ್ ಸರ್ ಆಫೀಸ್ ಬೇರೆ ಆಗುತ್ತೆ? chikkabiggere
ಅಂದ್ರೆ ನಿಮ್ಗೆ ಸೇರೋದು ಎಲ್ಲದು ಗ್ರಾಮ ಪಂಚಾಯತಿ ಅಂದ್ರೆ.
ಕೇಳು, ಜಾಸ್ತಿ ಮಾತಾಡೋದ್ ಬೇಡ. ಅವ್ರದ್ದು ಬಿ ಆಫೀಸು ಅನುದಾನನ ಬೇರೆ ಕಡೆ, ನನ್ ಪಂಚಾಯತಿಂದ ಕೊಟ್ಟಿರೋದಲ್ಲ ಬಿಲ್ಡಿಂಗಿಗೆ.
ಸರ್, ಸ್ಕೂಲ್ ಎಲ್ಲ ಗ್ರಾಮ ಪಂಚಾಯತಿ ಎಲ್ಲ ಸೇರೋದು ಪಿ ಡಿ ಒಗೆ.
ಬ್ಯಾರಲ್ ಕೇಳಿ, ನೀವು ಹೊಸದಾಗಿ ಪಿ ಡಿ ಒ ಆಗಿದ್ದೀರ ತಾನೆ, ಗ್ರಾಮ ಪಂಚಾಯತಿಲಿ ಸ್ಕೂಲ್ ಬರುತ್ತೆ ಅಂದಾಗ ಈ ಸ್ಕೂಲಲ್ಲಿ ಏನು ಫೆಸಿಲಿಟೀಸ್ ಇದೆ ಏನಿಲ್ಲ ಅನ್ನೋದು ಬಂದು ಒಂದ್ಸಲ ಆದ್ರೂ ಚೆಕ್ ಮಾಡಿದ್ದೀರಾ ನೀವು?
ಹೌದೇನು?
ಹೌದೇನಲ್ಲ ಸರ್, ಒಂದ್ಸತಿ ಬಂದು ಚೆಕ್ ಮಾಡಿದ್ದೀರಾ ನೀವು? ಸ್ಕೂಲ್ ಹೆಂಗಿದೆ, ಏನು ಫೆಸಿಲಿಟೀಸ್ ಇದೆ, ಒಂದ್ಸಲ ಯಾವಾಗಾದ್ರೂ ಅಟೆಂಡ್ ಮಾಡಿದ್ದೀರಾ?
ಒಂದ್ ನೂರ ಐವತ್ ಸಲ ಬಂದ ನೋಡ್, ಕಡಿಮೆ ಅಂದ್ರೆ.
ನೂರೈವತ್ತು ಸತಿನಾ? ಏನಲ್ಲಿ ರೀ ಮೇಡಮ್, ಇವರು ನೂರೈವತ್ತು ಸತಿ ಸ್ಕೂಲಿಗೆ ಅಟೆಂಡ್ ಮಾಡಿದಾರಂತೆ, ನಿಜನಾ?
ಇಲ್ಲ ಸರ್,
ಬಂದಿಲ್ವಾ? ಎಲ್ಲಿದ್ದಾರೆ?
ಹಾಕಿಲ್ಲ, ನೀವೇ ಬರ್ಬೇಕು ಸರ್. ಪಂಚಾಯತಿ ಅಂದ್ಮೇಲೆ ಎಲ್ಲ
ಈಗ ಪಿ ಡಿ ಒ ಅಂದಮೇಲೆ ನಿಮ್ಗೆ ರೈಟ್ಸ್ ಇದೆ, ನಿಮ್ ಗ್ರಾಮ ಪಂಚಾಯತಿಯಲ್ಲಿ ಬರೋ ಸ್ಕೂಲ್ಗಳಿಗೆ ಬರಕ್ಕೂ.
ಕೇಳು ಫಸ್ಟ್ ಅವ್ರನ್ನ.
ಸರ್, ಈಗ ನೀವು ಪಿ ಡಿ ಒ ಆಗಿದ್ದೀರಲ್ಲ, ಬಂದಿಲ್ಲ ಏನು ಫೆಸಿಲಿಟೀಸ್ ಇದೆ ಏನಿಲ್ಲ ಅನ್ನೋದು ಬಂದು ಚೆಕ್ ಮಾಡಿ.
ಎಲ್ಲ ನೋಡಿದೇನೆ.
ಸರ್, ನೀವು
ರಿಕ್ವೆಸ್ಟ್ ಕೂಡ ಕೇಳು ಅಷ್ಟ, ಏಸ್ ಮಾತಾಡಿದ್ರೆ
ಸರ್, ನೀವು ಸರ್ ನೀವು
ರಿಕ್ವೆಸ್ಟ್ ಲೆಟರ್ ಕೊಟ್ಟಿಲ್ವಾ ಮೇಡಮ್ ನೀವು?
ರಿಕ್ವೆಸ್ಟ್ ಕೂಡ
ಲೆಟರ್ ಏನು ಕೊಟ್ಟಿಲ್ವಾ ನೀವು?
ಸರ್, ಇದನ್ನ ಹಾಕಿದ್ದೆ ನಾನು ವಿಡಿಯೋ, ಇದನ್ನು
ವಿಡಿಯೋ ಮಾಡಿ ಹಾಕಿರಾ?
ಇದನ್ನ ಫೋಟೋ ಹೊಡೆದು ಹಾಕಿದ್ದೆ ಅವತ್ತು.
ಫೋಟೋ ಹಾಕಿರ, ಏನಿದೆ ಪರಿಸ್ಥಿತಿ ಹೆಂಗಿದೆ ಅಂತ ಹಾಕಿದ್ದಾರೆ. ಇವ್ರು ಏನು ರೆಸ್ಪಾನ್ಸ್ ಏನು ಮಾಡಿದ್ರು ಇವರು?
ಅವರು ಹೇಳಿದ್ರು ಸರ್, ಇನ್ನೊಬ್ರಿಗೆ ಹೇಳಿದ್ರು.
ಇನ್ನೊಬ್ರಿಗೆ ಹೇಳಿದ್ರು, ಅವ್ರ ಕಡೆ
ಶಾಲೆ ಹತ್ರ ಹೋಗಿ ಬರ್ರಿ ಅಂದ್ರು, ಬಟ್ ಯಾರು ಬರ್ಲಿಲ್ಲ.
ಯಾರು ಬರಲಿಲ್ಲ.
ಬರಲಿಲ್ಲ.
ನೋಡಿ ಸರ್, ಈಗ ಇವರು ರಿಕ್ವೆಸ್ಟ್ ಕಳಿಸಿದ್ದಾರೆ ನಿಮಗೆ, ಫೋಟೋ ಹೊಡೆದು ಕಳಿಸಿದ್ದಾರೆ.
ರಿಕ್ವೆಸ್ಟ್ ಕಳಿಸಿಲ್ಲ, ಅದು ಮ್ಯಾಗಳದಲ್ಲ, ಹೇಳ ಮಟ್ಟ ಕೇಳ. ಅಂಗಳದಾಗ ನೀರ್ ನಿಂತಿದ್ದ ವಿಡಿಯೋ ಹಾಕಿದ್ರೆ ನನಗೆ, ನಾನು ನೀರ್ ಗಂಟೆಗೆ ಹೋಗಿ ಹೊರಗೆ ಕಳ್ಸಪ್ಪ ಅಂತ ಹೇಳಿದ್ದೆ.
ಮತ್ತೆ ಯಾರು ಬಂದಿಲ್ಲಲ್ಲ?
ಇವನ್ಗೆ ಹೇಳಿದ್ದೆ, ಅವ್ ಅವ್ನ್ ಮಾಡಿದೇನಂತ ಹೇಳಿದ್ದ.
ಹಾ. ಎಲ್ಲಿ ಸರ್, ಯಾರು ಮಾಡಿಲ್ಲ ಸರ್ ಇಲ್ಲಿ?
ನೀವು ಬಂದೆಲ್ಲ ನೋಡ್ಬೇಕಷ್ಟೇ. ಹಲೋ.
ಹಲೋ.
ಇವಳ ಹೆಸರು ಕೀರ್ತನ, ಕೀರ್ತನ ಎಸ್ ಅಂತ. ಇವಳು ಮೂರನೇ ತರಗತಿ ವಿದ್ಯಾರ್ಥಿನಿ. ಇವಳಿಗೆ ಮಾತು ಬರಲ್ಲ.
ಮಾತು ಬರಲ್ವಾ?
ಮಾತು ಬರಲ್ಲ, ಮೂಲತಃ ಮೂಕಿ ಇವಳು. ಕಿವಿನೂ ಕೂಡ ಕೇಳಿಸಲ್ಲ.
ಮಾತು ಕಿವಿ ಎರಡೂ ಇಲ್ಲ.
ಮಾತು ಮತ್ತು ಕಿವಿ ಎರಡೂ ಕೇಳಿಸಲ್ಲ. ಆದ್ರೂ ತುಂಬಾ ಆಕ್ಟಿವ್ ಇರುವಂತ ಮಗು ಇದು. ಅದೊಂದೆರಡು ದೋಷ ಬಿಟ್ರೆ ಇನ್ಯಾವ್ದ್ರಲ್ಲೂ ಆ ಮಕ್ಕಳಿಗಿನ ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಇವಳು.
ಅಲ್ಲ ಮೇಡಮ್, ನೀವು ಪಾಠ ಮಾಡೋದೆಲ್ಲ ಹೆಂಗೆ ಕೇಳಿಸುತ್ತೆ, ಹೆಂಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತಾರೆ?
ಲಿಪ್ ಮೂಮೆಂಟ್.
ಲಿಪ್ ಮೂಮೆಂಟಲ್ಲಿ ಅಂಡರ್ಸ್ಟ್ಯಾಂಡ್.
ಲಿಪ್ ಮೂಮೆಂಟ್ ನಾನು ಏನ್ ಹೇಳ್ತೀನ ಅದು ಕರೆಕ್ಟ್ ಅಬ್ಸರ್ವ್ ಮಾಡ್ತಾಳೆ ಅವಳು. ಆಮೇಲೆ ಅವಳು ಬರದ್ರದು.
ಇವ್ರು ಬರ್ದಿರೋ ಹ್ಯಾಂಡ್ ರೈಟಿಂಗ್ ಇದು?
ಆಮೇಲೆ ನೀವೀಗ ಬಂದು ಪರಿಚಯ ಆಗಿದ್ದೀರಾ, ನೆಕ್ಸ್ಟ್ ಸಲ ಬಂದಾಗ ಅವಳೇ ನಿಮ್ಮನ್ನು ಮಾತಾಡ್ಸ್ತಾಳೆ.
ಹೌದಾ?
ನಾನು ಸುಮಾರು ಸಲ ಬರ್ತೀನಿ, ಪ್ರತಿ ತಿಂಗಳು ಬರ್ತೀನಿ, ಅವಳು ನನ್ನನ್ನು ಫಸ್ಟ್ ಅವಳೇ ಮಾತಾಡ್ಸೋದು.
ಶಾರ್ಪ್ ಇದೆ ಹಂಗಾದ್ರೆ. ಏನು ಹೇಳಿದ್ರಿ ಅವರಿಗೆ?
ಬುಕ್ಸ್ ತಗೊಂಬ
ತಗೊಂಬ ಅಂತ.
ಬುಕ್ಸ್ ತಗೊಂಬ ಅಂತ.
ಇದೆಲ್ಲ ಅವಳೇ ಬರ್ದಿರೋದು.
ಹ್ಞೂ ಮೇಡಮ್, ಇದೆಲ್ಲ ಅವಳೇ.
ಅವ್ರು ಬರ್ದಿರೋದು ಇದು.
ನಾನು ಈ ಥರ ಹಾಕ್ಕೊಡ್ತೀನಿ ರೀ, ಬರೀತಾಳೆ.
ಓಕೆ, ಗೌರ್ಮೆಂಟ್ ಸ್ಕೂಲಲ್ಲೂ ಒಳ್ಳೊಳ್ಳೆ ಟ್ಯಾಲೆಂಟ್ ಇರೋರು ಇದ್ದಾರೆ ಮೇಡಮ್, ಸಪೋರ್ಟ್ ಮಾಡಬೇಕಷ್ಟೇ. ಏನು ಹೇಳಿದ್ರಿ ನೀವು?
ಅಪ್ಪ ಎಲ್ಲಿ ಅಂದೆ, ಮನೇಲಿದ್ದಾರೆ ಅಂದ. ಅಮ್ಮ ಎಲ್ಲಿ ಅಂದೆ, ಮನೆಗಿದ್ದಾರೆ ಅಂದ್ಲು. ಮತ್ತೆ ಯಾಕೆ ಹೋಮ್ವರ್ಕ್ ಮಾಡಿಲ್ಲ ಅಂದೆ, ಮನೆಗೆ ಬಿಟ್ಟು ಬಂದೀನಿ ಅಂತ ಇದ್ದಾಳೆ.
ಓ, ಹಂಗೆ ಹೇಳಿ.
ನಾನು ಈ ಸ್ಕೂಲಿಗೆ ಬಂದಾಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿ ಬಂದೆ.
ಹಾಂ ಹಾಂ
ಒಟ್ಟು ಮಕ್ಕಳು ಹನ್ನೊಂದು ಮಕ್ಕಳು, ಅದರಲ್ಲಿ ಹತ್ತು ಮಕ್ಕಳು ರೆಗ್ಯುಲರು, ಒಂದು ಗೃಹಾಧಾರಿತ ಮಗು.
ಓಕೆ.
ನಾ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಹದಿನಾರು ಮಕ್ಕಳಾದರು ಈ ಶಾಲೆ ಸ್ಟ್ರೆಂತು. ನೆಕ್ಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಈಗ ಆಲ್ರೆಡಿ ಹದಿನೆಂಟು ಮಕ್ಕಳಿದ್ದಾರೆ. ಎಲ್ಲ ಮಕ್ಕಳು ರೆಗ್ಯುಲರ್ ಇದ್ದಾರೆ. ಅಂದರೆ ಮೊರಾರ್ಜಿ ಟೀಚಿಂಗ್ ಕೊಟ್ಟೆ.
ಮೊರಾರ್ಜಿ ಟೀಚಿಂಗ್ ಕೊಡ್ತೀರಾ?
ಕ್ಲಾಸ್ ಮಾಡ್ತಿದ್ದೆ ನಾನು ಮೊರಾರ್ಜಿ. ಮೂರು ಗಂಟೆಯಿಂದ ನಾಲ್ಕು ಗಂಟೆ ತನಕ, ನಾಲ್ಕು ಇಪ್ಪತ್ತಿತ್ತವ ಸ್ಕೂಲು, ನಾಲ್ಕು ಇಪ್ಪತ್ತರ ತನಕ ಅವ್ರ ಮಕ್ಕಳಿಗೆ ಮೊರಾರ್ಜಿ ಮಾಡ್ತಿದ್ದೆ. ಮೊರಾರ್ಜಿ ಮಾಡಿದೆ. ಒಂದು ಫಸ್ಟಿನ ವರ್ಷ ಬಂದ ಒಂದು ಮಗು ಬರ್ಸಿದೆ, ಒಂದು ಮಗು ಸೆಲೆಕ್ಷನ್ ಆಯ್ತು.
ಮೊರಾರ್ಜಿ ಸೆಲೆಕ್ಷನ್ ಆಯ್ತಾ?
ಸೆಲೆಕ್ಷನ್ ಆಯ್ತು. ಸೆಲೆಕ್ಷನ್ ಆಯ್ತು. ಈ ವರ್ಷ ಎರಡು ಮಕ್ಕಳು ಸೆಲೆಕ್ಷನ್ ಆಗಿದೆ.
ಎರಡು ಮಕ್ಕಳು ಸೆಲೆಕ್ಷನ್
ಎರಡು ಬರ್ಸಿದ್ದೆ, ಎರಡು ಸೆಲೆಕ್ಷನ್ ಆಗಿದ್ದಾರೆ. ಗೌರ್ಮೆಂಟ್ ಸ್ಕೂಲು ಬಹಳ ಚೆನ್ನಾಗಿದೆ, ಬಟ್ ಬಳಸ್ಕಂತ ಇಲ್ಲ ಜನ. ಯಾಕೆ ಅಂತಂದ್ರೆ ಅದೇ ವ್ಯಾಮೋಹ, ಇಂಗ್ಲಿಷ್ ಅನ್ನ ವ್ಯಾಮೋಹ. ನಾವು ಇಂಗ್ಲಿಷ್ ಕಲಿಸಿ ಈಗ ನೀವು ನೋಡಿದ್ರಿ.
ಹಾಂ, ನೋಡಿದ್ವಿ, ಇಂಗ್ಲೀಷಲ್ಲಿ ಮಾತಾಡ್ತಾರೆ.
ಇಂಗ್ಲೀಷು ಮಕ್ಕಳು ಬಹಳ ಚೆನ್ನಾಗಿ ಆಕ್ಟಿವ್ ಇದ್ದಾರೆ. ನನಗೆ ನಾನು ಅದನ್ನೇ ಹೇಳ್ತಿದ್ದೆ, ಬಳಸ್ಕೊಳ್ರಿ ನಿಮ್ಮೂರರು, ಯಾಕೆ ಅಷ್ಟೊಂದು ಫೀಸ್ ಕಟ್ಟಿ ಯಾಕೆ ಅಷ್ಟು ದೂರ ಕಳಿಸ್ತೀರಿ?
ಇಲಾಖೆಗೆ ಇಲಾಖೆಗಲ್ಲೇ ನಾವು ಕೊಟ್ಟಿದೀವಿ ಅದನ್ನ.
ಬಿಲ್ಡಿಂಗ್ ಕಟ್ಸಿ ಎಷ್ಟು ವರ್ಷ ಆಗ್ತಿದೆ?
ಇನ್ನು ಎರಡ್ ಮೂರು ವರ್ಷ ಆಗಿಲ್ಲ.
ಎರಡು ಮೂರು ವರ್ಷದಿಂದ ನಮ್ಮ ಊರಲ್ಲಿ ಯಾರಿಗೂ ಅದು ಕಣ್ಣಿಗೆ ಬಿದ್ದಿಲ್ಲ, ಎಲ್ಲ ಯಾರು ಮೇಲ್ ಬಂದೇ ಇಲ್ಲ. ಯಾರು ಪ್ರತಿಯೊಬ್ಬರಿಗೂ ಗಂಡು ಮಕ್ಳು ಇದಾರಪ್ಪ, ಮನೆಗೆ ಹೋಗಿ ಹೇಳೋರು ಪ್ರತಿಯೊಂದು ನಮ್ಮೂರಲ್ಲಿ ಪ್ರತಿಯೊಬ್ಬರು ಕೇಳಿದ್ರೆ ಹೇಳ್ತಾರೆ ಮೇಲ್ ನಿಂತ್ಕೊಂಡು ನೀರ್ ನಿಂತ್ಕೊಂತಿರೋದು.
ಆದ್ರೆ ಪಿ ಡಿ ಒ ಅಧ್ಯಕ್ಷ ಉಪಾಧ್ಯಕ್ಷರು ಮಾತ್ರ ನೀರು ನಿಂತಿರೋ ಗಮನಕ್ಕೆ ಬಂದಿಲ್ಲ.
ಬಂದು ಹೇಳ್ಬೇಕು, ಈ ತರ ಹೇಳಿದ್ರು ಮಾಡಿಲ್ಲ ಅಂದ್ರೆ ಬೇಕಿದ್ರೆ ಆಮೇಲೆ ಏನಾದ್ರು ಮಾಡ್ಬೋದು.
ಏನ್ ಮಾಡಿದ್ವಿ, ಮಕ್ಕಳಿಗೆ ಹೇಳಿ ಕಳಿಸ್ತೀವಿ.
ಮಕ್ಕಳು ಹೇಳಲ್ಲ ಸರ್. ಆಮೇಲೆ
ಇದ್ವಿ ಸರ್, ಇನಾಗ್ರೇಷನ್ ಕೂಡ ಆಗಿಲ್ಲ ಇದು ಶಾಲೆ.
ಹಾ, ಇನಾಗ್ರೇಷನ್
ಕೊಠಡಿಗಳನ್ನ ಇನಾಗ್ರೇಷನ್ ಮಾಡಿಲ್ಲ ಅವರು. ಬೋರ್ಡ್ ಬರ್ಸ್ಕೊಡ್ರಿ ಅಂದ್ರೆ ಬರ್ಸ್ಕೊಟ್ಟಿಲ್ಲ.
ಪ್ರತಿಯೊಂದು ಮೊಟ್ಟೆ ಕೊಡ್ತೀವಿ, ಬಾಳೆಹಣ್ಣು ಕೊಡ್ತೀವಿ, ಚಿಕ್ಕಿ ಕೊಡ್ತೀವಿ, ಯೂನಿಫಾರ್ಮ್ ಕೊಡ್ತೀವಿ, ಶೂ ಕೊಡ್ತೀವಿ, ಸ್ಕಾಲರ್ಶಿಪ್ ಕೊಡ್ತೀವಿ. ಇಷ್ಟೊಂದು ಸೌಲಭ್ಯ, ನೋಟ್ಬುಕ್ ಫ್ರೀ, ಎಲ್ಲ ಫ್ರೀ.
ಇದೆಲ್ಲ ಫ್ರೀ,
ಎಲ್ಲ ನಾವು ಟ್ರೈನಿಂಗ್ ಟೀಚರ್ಸ್ಗಳು, ಅಲ್ಲಿ ಪಿ ಯು ಸಿ ಡಿಗ್ರಿ ಆಗಿರ್ತಾರೆ, ಎಲ್ಲ ನಾವು ಟ್ರೈನಿಂಗ್ ಟೀಚರ್ಸ್ಗಳು.
ಹೌದು.
ಆಮೇಲೆ ತಿಂಗಳ ನಮಗೆ ಒಂದೊಂದು ಟ್ರೈನಿಂಗ್ ಕೊಡ್ತಾರೆ. ಊರೊಳಗೆ ಹೋದಾಗ ಎಷ್ಟೋ ಜನ ರೆಸ್ಪಾನ್ಸ್ ಇಲ್ಲ, ಇಲ್ಲ ನಮಗೆ ಇಷ್ಟ ಇಲ್ಲ ಈ ಊರ ಸ್ಕೂಲಿಗೆ ಇರೋಕ್ಕೆ, ಎಷ್ಟು ಬೇಗ ಮುಚ್ಕೊಂಡು ಹೋಗುತ್ತೋ.
ಸಿಗದೇ ಇರೋ ಫೆಸಿಲಿಟಿಗಳು ಏನೇನು ಮೇಡಮ್ ಇಲ್ಲಿ?
ಇಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ.
ಕರೆಂಟ್ ವ್ಯವಸ್ಥೆ ಇಲ್ಲ.
ಕರೆಂಟ್ ವ್ಯವಸ್ಥೆ ಇಲ್ಲ. ಆಮೇಲೆ ಸ್ವಲ್ಪ ನೀರು ಜಿನುಗುತ್ತೆ, ಮಳೆ ಬಂದ್ರೆ ಮೇಲೆ ಸ್ವಲ್ಪ ನೀರು ಜಿನುಗುತ್ತೆ.
ಮೇಲೆ? ಓಕೆ.
ನಗರ, ಚಿ ಅಂದರೆ ಚಿಕ್ಕಮಗಳೂರು, ಬ ಅಂದರೆ ಬಳ್ಳಾರಿ, ಕೋ ಅಂದರೆ ಕೋಲಾರ, ಚಿ ಅಂದರೆ ಚಿತ್ರದುರ್ಗ. ಉತ್ತರ ಕನ್ನಡ, ಕೋ ಅಂದರೆ ಕೊಪ್ಪಳ, ದ ಅಂದರೆ ಧಾರವಾಡ.
ನಿಮ್ಗೆ ಹತ್ತು ಡಿಸ್ಟಿಕ್ ಹೆಸರು ಗೊತ್ತಿಲ್ಲ ನೋಡಿ ಮೇಡಮ್.
ಆಗಲ್ಲ ಆಗಲ್ಲ, ನಿನ್ ಕೈಲಿ ಆಗಲ್ಲ.
ಹತ್ತು ಡಿಸ್ಟಿಕ್ ಹೆಸರು, ಜಿಲ್ಲೆಗಳ ಹೆಸರು ಹೇಳು.
ಇಪ್ಪತ್ತು ಜಿಲ್ಲೆ ಹೆಸರು ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕಲಬುರಗಿ.
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ಯಾವ ಸ್ಕೂಲಲ್ಲಿ ಓದಿದ್ದು? ಇದೇ ಸ್ಕೂಲಲ್ಲಿ ಓದಿದ್ದು, ಅದಕ್ಕೆ ಬರುತ್ತೆ.
ನಿಂದು ತಾಯಿ ಗುಣ ತೀರೋದಿಲ್ಲ.
ಇಲ್ಲಿ ಬರೇ ಹೊಂಗೆ ಗಿಡಗಳು ಅವು ಇದ್ವು.
ಹೊಂಗೆ ಗಿಡಗಳು
ಹೊಂಗೆ ಗಿಡಗಳು ಅದು ನೆರಳು ಒಳ್ಳೇದೇ, ಬಟ್ ಮಕ್ಕಳಿಗೆ ಏನು ಯೂಸ್ ಆಗಲ್ಲ. ನಮಗೆ ಇಲಾಖೆ ನಿಯಮ ಏನಿದೆ ಅಂತ ಹೇಳಿದ್ರೆ, ಶಾಲಾ ಕೈತೋಟದಲ್ಲಿ ನಾವೇ ನಮ್ಮ ಮಕ್ಕಳಿಗೆ ಮಧ್ಯಾಹ್ನ ಉಪಹಾರ ಯೋಜನೆ ಮಾಡ್ತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ತರಕಾರಿಗಳನ್ನು ಹಣ್ಣು ಹಂಪಲುಗಳನ್ನು ಬೆಳಿಬೇಕು, ಅದು ಮಕ್ಕಳಿಗೆ ಸಿಗಬೇಕು, ಮಕ್ಕಳು ಅದನ್ನು ಬಳಸಬೇಕು ಅನ್ನೋ ನಿಯಮನೇ ಇದೆ. ಆ ಉದ್ದೇಶಕ್ಕೆ ಇಲ್ಲಿರೋಂಥ ಹೊಂಗೆ ಮರಗಳು ಕೆಲವೊಂದು ಒಲೆ ಹೊಂಗೆ ಮರಗಳನ್ನು ತೆಗೆದು ಪಪ್ಪಾಯಿ, ತೆಂಗು, ನೇರಳೆ, ಮಾವು, ಪ್ಯಾರ್ಲ, ರಾಮಫಲ, ಸೀತಾಫಲ, ಆಮೇಲೆ ನೋಡ್ರಿ ನಿಂಬೆ ಗಿಡ, ಆಮೇಲೆ ಜೊತೆಗೆ ತರಕಾರಿನೂ ಇದೆ ನೋಡ್ರಿ ಅಲ್ಲಿ, ಬದನೆ, ಟೊಮೊಟೊ, ಅಡಿಕೆನೂ ಇದೆ, ಹಾಂ, ಪ್ಯಾರ್ಲ ಇದೆ, ಹಾಂ, ಬದನೆ ಬದನೆ ಗಿಡ ನೋಡ್ರಿ, ಇದು ಬದನೆ ಗಿಡ.
ಅಡಿಕೆನೂ ಇದನ್ನೆಲ್ಲ ಹಾಕಿದ್ರಾ?
ಹಾಂ, ಬೆಂಡೆ ಗಿಡ ಇದೆ ನೋಡ್ರಿ. ಆಮೇಲೆ ತೆಂಗು, ಆ ಬಾಳೆ ಇದೆ ನೋಡ್ರಿ, ಬಾಳೆನೂ ಹಾಕಿದ್ವಿ.
ಓಕೆ.
ಹೀಗಾಗಿ ಇದು ಮಾಡಿದ್ವಿ. ಆಮೇಲೆ ಅಲ್ಲಿ ಒಂದು ಸ್ವಲ್ಪ ದಿಬ್ಬ ಇತ್ತು ದೊಡ್ಡದು.
ಹೌದಾ?
ಮಕ್ಕಳು ಖುಷಿ ಏನೋ, ನಾವು ಅವ್ರಿಗೇನೋ ಒಂದು ಅಪ್ರೋಚ್ ಮಾಡಿಬಿಟ್ರೆ ಅದು ಹಿಂಗೆ ಮಾಡಿದ್ರೆ ಹಿಂಗೆ ಆಗ್ತೈತೆ ಅಂತೇಳಿ ಮಕ್ಳಿಗೆ ನಾವು ಹೇಳಿದ್ರೆ ಅವ್ರಿಗೆ ಖುಷಿ. ಆ ಮಕ್ಕಳು ನಾವು ಜೊತೆ ಸೇರಿ ಸ್ವಲ್ಪ ಸ್ವ ಸ್ವಲ್ಪನೇ ಐದೈದೇ ನಿಮಿಷನೇ ಇದು ಮಾಡಿ ಅದನ್ನೆಲ್ಲ ಲೆವೆಲ್ ಮಾಡಿದ್ವಿ ನೋಡ್ರಿ. ಅದನ್ನೆಲ್ಲ ಆ ದಿಬ್ಬನೆಲ್ಲ ತೆಗೆದು ಲೆವೆಲ್ ಮಾಡಿದ್ವಿ.
ಅಲ್ಲಿರೋ ದಿಬ್ಬನೆಲ್ಲ
ಅಲ್ಲಿ ಏನಾಗ್ತಿದೆ ಅಂತಂದ್ರೆ ಬಿದ್ದ ನೀರೆಲ್ಲ ಆ ಕಡೆ ಕಾಂಪೌಂಡ್ ಕಡೆ ಹೋಗ್ತೈತೆ, ಮತ್ತು ಗಲೀಜು ಆಗೋದಿಲ್ಲ ಅಲ್ಲಿ. ಆ ಮಕ್ಳಿಗೆ ಖುಷಿ ಏನೋ ಈ ಗಿಡಗಳು ಇದು ನೋಡಿದ್ರೆ ಹಣ್ಣು ಬಿಡ್ತವೆ, ನಾವು ತಿಂತೀವಿ, ನಮಗೆ ಸಿಗ್ತೈತೆ ಅಂತೇಳಿ ಏನೋ ಒಂದು ಖುಷಿಯಿಂದ ಅವು ಕೆಲಸ ಮಾಡ್ತದೆ. ನುಗ್ಗೆ ಗಿಡ ಎಲ್ಲ ಅದಾವೆ ನೋಡ್ರಿ ಅಲ್ಲಿ.
ಓಕೆ,
ನುಗ್ಗೆ ಗಿಡ ಎಲ್ಲ ಇದೆ.
I C ಯುನಲ್ಲಿ ಪೇಷಂಟ್ ಇಲ್ಲ ಅಂತ ಹಾಸ್ಪಿಟಲ್ ಅನ್ನು ಮುಚ್ಚೋಲ್ಲ, ಅಸೆಂಬ್ಲಿಗೆ ಪಾರ್ಲಿಮೆಂಟ್ಗೆ ಸದಸ್ಯರು ಬರೋಲ್ಲ ಅಂತ ಪಾರ್ಲಿಮೆಂಟ್ ಅನ್ನ ಅಸೆಂಬ್ಲಿಯನ್ನ ಮುಚ್ಚೋಲ್ಲ. ಹಾಗೆ ಎಲ್ಲಿಯವರೆಗೆ ಕನ್ನಡದಲ್ಲಿ ಕಲಿಬೇಕು ಅಂತ ಒಬ್ಬ ವಿದ್ಯಾರ್ಥಿ ಶಾಲೆಗೆ ಬಂದು ಕೂರ್ತಾನೋ ಅವನಿಗೆ ಕನ್ನಡದಲ್ಲಿ ಶಿಕ್ಷಣ ಕೊಡೋದು ಸರ್ಕಾರದ ಕರ್ತವ್ಯ. It's a